ಆಮೇಲೆ ಭ್ರಷ್ಟಾಚಾರದ ಆರೋಪಗಳಿರ್ಬೋದು, ಅದನ್ನು ಹೆಂಗೆ ಪ್ರತಿನಿಧಿಸಬೇಕು ವಿರೋಧ ಪಕ್ಷ? ಸರ್ಕಾರವನ್ನು ವಿಧಾನಸಭೆಯಲ್ಲಿ ಅವ್ರ ತಪ್ಪನ್ನ ಕರಾರುವಕ್ಕಾಗಿ ಹಿಡಿದು ಹೇಗೆ ಮಾತಿನಲ್ಲಿ ಕಟ್ಟೆ ಹಾಕಿ ಅವ್ರನ್ನ ಸಾರ್ವಜನಿಕ ಇಡೀ ನಾಡಿನ ಜನರ ಎಡೆಗೆ ಅವ್ರನ್ನ ಪನಿಷ್ ಮಾಡಬೇಕು, ಅದರಲ್ಲಿ ಏನಿದೆ? ಹಾಗಾಗಿ ವಿರೋಧ ಪಕ್ಷ ಫೇಲ್ಯೂರ್ ಆಗಿದೆ. ವಾಲ್ಮೀಕಿ ನಿಗಮ ಇರ್ಬೋದು ಅಥವಾ ಬೇರೆ ಬೇರೆ ಇಶ್ಯೂಗಳಿರ್ಬೋದು, ಆಮೇಲೆ ಭ್ರಷ್ಟಾಚಾರದ ಆರೋಪಗಳಿರ್ಬೋದು, ಅದನ್ನು ಹೆಂಗೆ ಪ್ರತಿನಿಧಿಸಬೇಕು ವಿರೋಧ ಪಕ್ಷ? ಸರ್ಕಾರವನ್ನ ವಿಧಾನಸಭೆಯಲ್ಲಿ ಅವ್ರ ತಪ್ಪನ್ನ ಕರಾರುವಕ್ಕಾಗಿ ಹಿಡಿದು ಹೇಗೆ ಮಾತಿನಲ್ಲಿ ಕಟ್ಟೆ ಹಾಕಿ ಅವ್ರನ್ನ ಆ ಸಾರ್ವಜನಿಕ ಇಡೀ ನಾಡಿನ ಜನರ ಎಡೆಗೆ ಅವ್ರನ್ನ ಪನಿಷ್ ಮಾಡಬೇಕು, ಅದರಲ್ಲಿ ಏನಿದೆ? ಇದೇ ಒಂದು ಪಕ್ಷ, ನಾನು ನಿಮಗೆ ಹೇಳೋದು, ಒಂದು ಪಕ್ಷ ಸಿದ್ದರಾಮಯ್ಯ ವಿರೋಧ ಪಕ್ಷದಲ್ಲಿದ್ದು ಇಶ್ಯೂಗಳು ಅವನ ಕೈನಲ್ಲಿ ಇದ್ದಿದ್ರೆ ಹೆಂಗೆ ಯಾವ ರೀತಿ ಆತ ಪ್ರತಿನಿಧಿಸ್ತಾ ಇದ್ದ ಅಂತ ಹೇಳಿ ಹಂಗೆ ನಾವೇ ಯೋಚನೆ ಮಾಡೋಣ. ಹಾಗಾಗಿ ವಿರೋಧ ಪಕ್ಷ ಫೇಲ್ಯೂರ್ ಆಗಿದೆ. ನಾನು ವಿರೋಧ ಪಕ್ಷ ಆಸಕ್ತಿ ಬರ್ಲಿ ಅಂತ ಹೇಳ್ತಾ ಇದ್ದೀನಿ ಅವ್ರಿಗೂ.
ಅವ್ರ ಜೊತೆಲ್ಲ ಶಾಮೀಲಾಗಿದ್ದಾರೆ. ಅಂದ್ರೆ ಎಲ್ಲಾ ಭ್ರಷ್ಟಾಚಾರಗಳಿಗೂ BJP ಪಾಲಿದೆ.
ಇರ್ತವೆ. ಹೌದು, ಭ್ರಷ್ಟಾಚಾರಗಳಲ್ಲಿ ಒಬ್ರಿಗೊಬ್ರಿಗೆ ರಕ್ಷಣೆ ಮಾಡಿಕೊಳ್ಳುವಂತದ್ರಲ್ಲಿ ಎಲ್ಲರೂ ಭಾಗಿದಾರ.
ಸಮಪಾಲು ಸಮಪಾಲು ಸಮಪಾಲು.